ಸ್ವಲ್ಪ ಹತ್ರ ಬನ್ನಿ ಅಣ್ಣ. ಅಣ್ಣ, ನಿಮ್ಮ ಹೆಸರು?
ಸುರೇಶ.
ಸುರೇಶ್. ಯಾವ ಊರು?
ಪಾಂಡವಪುರ.
ಹಾಂ, ಪಾಂಡವಪುರ.
ಪಾಂಡವಪುರ.
ಅದೇ ಪಾಂಡವಪುರ ಅಂತಾರಲ್ಲ ಅದ?
ಪಾಂಡವಪುರ.
ಹಾಂ, ಯಾವ ತಾಲೂಕು ಬರುತ್ತೆ?
ಪಾಂಡವಪುರ ತಾಲೂಕೆಯ, ಮಂಡ್ಯ ಜಿಲ್ಲೆ.
ಮಂಡ್ಯ ಡಿಸ್ಟಿಕ್. ಹಾಂ, ನೀವು ಎಷ್ಟು ಜೊತೆ ತಂದಿದ್ದೀರಿ?
ನಾವು ತತ್ತಿ ಐದು ಜೊತೆ, ಹತ್ತು ಜೊತೆ ಎಲ್ಲ ನಮ್ಮ
ಇವೆಲ್ಲ ನಿಮ್ಮವು ಹೆಂಗಾದ್ರೆ? ಹಾಂ, ಇವೇನು ಹಸುನಾ ಓರಿನ?
ಹಸು.
ಹಸು. ಎಷ್ಟಲ್ಲಾಗಿದ್ದಾವೆ?
ಕಡೆ ಬಿದ್ದಾವೆ.
ಕಡೆ ಬಿದ್ದಾವ? ಅದು ಅದಿನ್ನೂ ಚಿಕ್ಕದಾಗಿದ್ದಂಗೆ ಐತಲ್ಲ.
ಅದು ಕಡೆ ಬಿದ್ದಾವೆ. ಸಿಕ್ತು ದೊಡ್ಡದಾವೆ.
ಹಾಂ, ಏಜ್ ಏಜ್ ಆಗೈತೆ.
ಕೆಲಸಕ್ಕೆ ಏಜ್ ಆಗಲ್ಲ.
ಹಾಂ, ಕೆಲಸ ಎಲ್ಲ ಮಾಡ್ತವೆ.
ಕೆಲಸ ಮಾಡೋದು.
ಹಾಂ, ಕರು ಕರು ಹಾಕಿಲ್ಲ.
ಕರು ಹಾಕಿಲ್ಲ. hallikar ತಳಿ.
ಹ್ಞೂ, ಸರಿ, ರೇಟ್ ಹೇಳಿ.
ರೇಟು ಎಂಬತ್ತೈದು.
ಎಂಬತ್ತೈದು. ಫೈನಲ್ಲು
ಫೈನಲ್ ಎಪ್ಪತ್ತು ಬಂದು ಬಿಡ್ತೀವಿ.
ಎಪ್ಪತ್ತೊಂಬತ್ತು.
ಎಪ್ಪತ್ತೈದು.
ಸರಿ, ಇವು
ಅವು ಒಂದು ಹತ್ತು ಹೇಳ್ತೀವಿ.
ಇವು ಕೆಲ್ಸಕ್ಕೆ ಮಾತ್ರ.
ಹಾಂ, ಕೆಲಸ.
ಇವು ಎಷ್ಟು ಹೇಳ್ತೀರಾ?
ಒಂದು ಹತ್ತು.
ಒಂದು ಹತ್ತು. ಹ್ಞೂ, ಇವು ಇವು ಹಸುನಾ? ಅಲ್ಲಾಗಿಲ್ವಾ? ಅಲ್ಲಾಗಿಲ್ಲ. ಇವು ಯಾರೋ ಇವು? ಯಾರೋ ಅಣ್ಣ, ಇವು ನಿಮ್ಮವೇನು? ಓಕೆ, ಇವು ನಿಮ್ಮವ?
ಬೇಡ ಬಾಬಾ.
ಬನ್ನಿ ಒಂದು ನಿಮಿಷ. ನಿಮ್ಮ ಹೆಸರು? ಹತ್ರಕ್ಕೆ ಬನ್ನಿ.
ಪುನೀತ್ ಕುಮಾರ್.
ಹಾಂ, ಪುನೀತ್ ಕುಮಾರ್.
ಪುನೀತ್ ಕುಮಾರ್.
ಯಾವ ಊರು?
ತೊಂಡಳ್ಳಿ.
ತೊಂಡಳ್ಳಿ. ಎಲ್ಲಿ ಬರುತ್ತೆ?
ಇಲ್ಲಿ ಕದ್ಬಳ್ಳಿ ಹತ್ರ.
ಹೌದಾ, ಮಂಡ್ಯ ಡಿಸ್ಟಿಕ್ಕಾ?
ಮಂಡ್ಯ ಡಿಸ್ಟ್ರಿಕ್ಟ್, ನಾಗಮಂಗಲ.
ತಾಲೂಕು? ನಾಗಮಂಗಲ. ಅಲ್ಲಾಕಿದ್ಯಾ?
ಅಲ್ಲಾಗಿಲ್ಲ ಅಣ್ಣ.
ಅಲ್ಲಾಗಿಲ್ಲ. ಏನು ಹಸುನ ಓರಿನಾ?
ಓರಿ ಓರಿ.
ಓರಿ. ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಕೆಲಸ ಎಲ್ಲ ಹೊಡೆದಿದ್ದೀರಾ?
ಕೆಲಸ ಮಾಡ.
ಹ್ಞೂ, ಎಷ್ಟು ಹೇಳ್ತೀರಾ ವ್ಯಾಪಾರ? ತೊಂಬತ್ತು. Final rate? ಹಾಂ, ಎಂಬತ್ತು ಸಾವಿರ. ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಟು ಎಂಟು
ನಿಮ್ದ ಇವ್ರದ?
ಇವ್ರು double eight six one two double nine zero one seven.
ಇವ್ರದೇನಾ? ಹಾಂ, ಹೇಳ್ರಿ ನಮ್ಮ. Double eight six one two double nine zero one seven. Okay, ಇದೊಂದೇ ಜೊತೆನಾ?
ಹಾಂ, ಇದು ಇದೊಂದು.
ಅವು
ಅವು ಬೇರೆ.
ಅವು ಬೇರೆ.
ಬೇರೆರಾ?
ಇವ್ರನ್ನೆಲ್ಲ ದೇಶಕ್ಕೆಲ್ಲ ಹಾಕಿ ಈಗ ಕಳಿಸಿ ಇವ್ರನ್ನ.
ಓಕೆ ಅಣ್ಣ, ಬನ್ನಿ ನೀವು.
ಹಸುನ ಇವು ಕಡೆ ಎಲ್ಲ ಕೆಲಸ ಎಲ್ಲ ಮಾಡವೆ.
ಹ್ಞೂ ಮತ್ತು ಹಾಂ, ಕೆಲಸ ಮಾಡೋ.
ಹ್ಞೂ ನೀವೇ ಇದು ರೈತರು ಇದ್ರು?
ಹಾಂ ಹಾಂ, ನಾವು ರೈತ.
ಹಾಂ, ನಿಮ್ಮ ಹೆಸ್ರಣ್ಣ?
ಜಗದೀಶ್ ಅಂತ.
ಜಗದೀಶ್ ಅಂತ. ಎಷ್ಟು ಜೊತೆ ಇದಾವಣ್ಣ?
ನಮ್ಮ ಒಂದು ಐದು ಜೊತೆ.
ಐದು ಜೊತೆ.
ಹ್ಞೂ.
ಯಾವ ಇವೇನಾ?
ಹಾಂ ಹಾಂ
ಟೋಟ ಅಲ್ಗನ? ಹಾಂ, ಐದು ಜೊತೆ. ಇವು ಹಸುನಾ?
ಹಾಂ ಸರ್.
ಹ್ಞೂ ನಿಮ್ಮ ಹೆಸರು ಅಡ್ರೆಸ್ ಹೇಳ್ರಿ. ಹಾಂ ಹಾಂ, ಮಂಡ್ಯ ಜಿಲ್ಲೆ.
ಜಗದೀಶು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಬನ್ನಿ ಎಸ್ ಹತ್ರ ಬನ್ನಿ. ಇದು ಹಸುನೇನಾ? ವಿಡಿಯೋ ಮಾಡೋವಾಗ ಹೊಡೆಯಂಗಿಲ್ಲಪ್ಪ, ಹಸುನ ಮಾತ್ರ ವಿಡಿಯೋ ಮಾಡೋವಾಗ ಹೊಡೆಯಂಗಿಲ್ಲ.
ಹಾಂ, ಹಂಗೆ.
ಹಾಂ, ಇವು ಎಷ್ಟು ಕಡೆ ಅಲ್ಲ ಅಣ್ಣ?
ಹಾಂ, ಕಡೆ.
ಇವೆಷ್ಟು ಹೇಳ್ತೀರಾ?
ಒಂದು ಐದು.
ಒಂದು ಐದು. ಹ್ಞೂ ಇವು ಕೆಲಸ ಎಲ್ಲ ಮಾಡವೆ.
ಹಾಂ, ಕೆಲಸ ಮಾಡು.
ಇದು ನಿಮ್ಮದೇನಾ?
ಹಾಂ, ಅದು ನಮ್ಮದು.
ಇವೇನು ಓರಿನ ಹಸುನ?
ಕರ್ಸು.
ಕಟ್ಸಾ?
ಹಾಂ
ಹ್ಞೂ ಕೆಲಸ ಎಲ್ಲ ಅಲ್ಲೇ ಮಾಡಿದ್ದೀರಾ?
ಹಾಂ, ಕೆಲಸ ಮಾಡಿ.
ಅಲ್ಲೂ ಅಲ್ಲ ಆಗಿಲ್ಲ, ಕೆಲಸ ಮಾತ್ರ ಮಾಡಿದ್ದು.
ಅಲ್ಲಾಗಿಲ್ಲ, ಆಯ್ತು. ಕೆಲಸ ಮಾಡಿ.
ಹ್ಞೂ ಇವೆಷ್ಟು ಹೇಳ್ತೀರಾ?
ಓಕೆ, ಎಪ್ಪತ್ತೆಂಟು ಹೇಳ್ತಾರೆ.
ಎಪ್ಪತ್ತೆಂಟು. ಒಂದು ಎರಡು ಮೂರು ಜೊತೆ ಅದು. ಇನ್ನು
ಹ್ಞೂ ಹಾಂ, ನಮ್ಮವೇ.
ಇವ ಇವು ನಿಮ್ಮವೇ? ಬನ್ನಿ. ಇವೇನು ಸೀಮೆ ಹಸುನಾ? ಸೀಮೆ ಓರಿ, ಸೀಮೆ ಓರಿ.
ಹಾಂ, ಸೀಮೆ ಸೀಮೆ ಎತ್ತು. ಸೀಮೆ ಹೋಗಿ.
ಹ್ಞೂ ಸರಿ, ನಂಬರ್ ಹೇಳ್ರಿ ನಿಮ್ಮ.
Double nine six four five one five zero four two.
Double nine six four five one five zero four two. Total ಐದು ಜೊತೆ.
ಹಾಂ,
ಎನಿ ಟೈಮ್ ನಿಮ್ಮ ಮನೆ ಹತ್ರ ಇರ್ತಾವ? ವಾರ ವಾರ ಬರ್ತೀರಾ? ಹ್ಞೂ ಇವೇನಕ್ಕಣ ಕೆಲ್ಸಕ್ಕ? ಏನಕ್ಕೆ ಕೆಲಸ ಅಷ್ಟೇ? ಹಾಂ, ಕಬ್ಬೊಡೆಯಕ್ಕೆ. ಎಷ್ಟು ಹೇಳ್ತಾ ಇದ್ದೀರಾ ಇವು ಹಸುನಾ ಇವು?
ಯಾವ ಎಂಬತ್ತೆಂಟು. ಹಾಂ.
ಅಣ್ಣ ಯಾರ ಇವು? ಯಾರವು ನಿಮ್ಮವ್ಯಾ?
ಯಾರು ಎಷ್ಟು ಹೇಳ್ತೀಯಪ್ಪ ಇವ?
ಎಷ್ಟು ಹೇಳ್ತೀರಾ?
ಎಷ್ಟು ಹೇಳ್ತಾ ಇದೀಯಾ?
ಬನ್ನಿ ಒಂದು. ನಿಮ್ಮ ಹೆಸರು?
ಮಧು ಅಂತ.
ಮಧು. ಯಾವೂರು?
ಬೆಳ್ಳೂರು.
ಬೆಳ್ಳೂರು. ಹೋರಿಕರ ನಿಮ್ಮದೇನಾ?
ಹಾಂ, ನಮ್ದು ಅಣ್ಣ.
ಎಷ್ಟು ಎಷ್ಟು ಹೇಳ್ತಾ ಇದ್ದೀರಾ?
ಎಪ್ಪತ್ತೆರಡು.
ಎಪ್ಪತ್ತೆರಡು. ಎಷ್ಟು ದಿನದ ಇವು?
ಒಂದು ವರ್ಷದ ಕರ.
ಒಂದು ವರ್ಷದ ಕರ. ಇನ್ನೂ ಅಲ್ಲಿ ಹಾಕಕ್ಕೆ ಇನ್ನೊಂದು ವರ್ಷ ಬೇಕಲ್ಲ?
ಏ ಎರಡು ವರ್ಷ ಬೇಕು. ಎರಡು ವರ್ಷ ಬೇಕು.
ಎರಡು ವರ್ಷ ಬೇಕಾ? ಹ್ಞೂ
ಇನ್ನು ಕರ ಇವು ಏನು ಒಂದು ಆರೇಳು ತಿಂಗಳ ಕರ ಅಷ್ಟೇ.
ಹ್ಞೂ ಒಂದು ವರ್ಷದೊಳಗಳು ಅವೇ ಅನ್ಸುತ್ತೆ.
ಒಂದು ವರ್ಷದ ಒಳಗ್ಲು ಕರ ಇವು.
ಹಾಂ.
ಅವ್ರ ತಾಯಿ ಜೊತೆ ಬೆಳೆದಿರ್ತಾವೆ ಚೆನ್ನಾಗಿ.
ಹ್ಞೂ ಏನು ಮನೇಲಿದ್ದಾವ ತಂದಿರವ ನೀವು?
ತಂದಿರೋ ವ್ಯಾಪಾರ.
ತಂದಿರವ.
ಕೊಂಡ್ಕೊಂಬಂದು ವ್ಯಾಪಾರ ಮಾಡ್ತಾರೆ ವಾರ ವಾರ ಅವ್ರು.
ಹಾಂ, ಹೌದೌದು. ಅಲ್ಲ, ಕೆಲವರು ಮನೇಲೇ ಬೆಳೆದಿರೋ ಒಟ್ನ.
ಅವು ಬೇರೆ ಅವರೇ, ಇವು ಅಂಥವ್ರ ತ ಕೊಂಡ್ಕೊಂಬತ್ತಾರೆ ಇವ್ರು.
ಹಾಂ
ವಾರ ವಾರ ವ್ಯಾಪಾರ ಇವರು.
ಅಂತ. ಹೌದೌದು, ವಾರ ವಾರ ವ್ಯಾಪಾರ. ಹ್ಞೂ.
ತರ್ತಾರೆ, ಕೊಡ್ತಾರೆ, ತಗೊಂಡೋಗ್ತಾರೆ.
ಎಷ್ಟು ದಿನ ಎಷ್ಟು ದಿನ ಇದ್ವು ನಿಮ್ಮ ಮನೆಗೆ?
ಈ ಒಂದು ವಾರದ ಒಂದು ಒಂದೇ ವಾರ ಬಿಡಿ ಅವರು.
ಒಂದು ವಾರದವ? ಸರಿ, ನಿಮ್ಮ ನಂಬರ್ ಹೇಳ್ರಿ.
Nine three five three five three double three zero nine four five.
Nine three five three double three zero nine four five. Okay.
ಅಣ್ಣ, ಯೂಟ್ಯೂಬ್ ಹೆಸರು?
ಹ್ಞೂ, Ravindra Kannada Channel ಅಂತ ಇದೆ. Ravindra Kannada Channel ಅಂತ ಹೊಡೀರಿ ಬರುತ್ತೆ. ಆಯಾಸ ಬರುತ್ತಲ್ಲಪ್ಪ. ಇವ್ಯಾರವು? ನಿಮ್ಮವೇನಾ ಇವು?
ಅಲ್ಲ ಅಲ್ಲ ಅಲ್ಲ, ಬೇರೆ ಯಾರೋ ಹಿಂಗೆ ವ್ಯಾಪಾರಗಾರರು ತಂದು ಕಟ್ಕೊತಾರೆ.
ಹ್ಞೂ.
ಯಾವ ಚಾನಲ್ ಅಣ್ಣ?